ಆತ್ಮೀಯ ವಿದ್ಯಾರ್ಥಿಗಳೇ, Aradhya Tutorial Digital Classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹತ್ತನೇ ತರಗತಿಯ ತ್ರಿಕೋನಮಿತಿಯ ಪ್ರಸ್ತಾವನೆಗಳು ಅಭ್ಯಾಸ ಹನ್ನೊಂದು ಪಾಯಿಂಟ್ ನಾಲ್ಕರ ಪರಿಹಾರಗಳನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ ಒಂದರಿಂದ ಐದನೇ ಪ್ರಶ್ನೆವರೆಗಿನ ಪರಿಹಾರಗಳನ್ನು ನೋಡಿದ್ದೇವೆ. ಇವತ್ತು ಐದನೇ ಪ್ರಶ್ನೆ ನಾಲ್ಕನೇ ಬೀಟಿಂದ ಮುಂದಿನ ಪರಿಹಾರಗಳನ್ನೆಲ್ಲವನ್ನ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಪ್ರಶ್ನೆ ಸಂಖ್ಯೆಗಳ ಪರಿಹಾರಗಳನ್ನು ನೋಡೋಣ. ಪ್ರಶ್ನೆಗಳ ಪರಿಹಾರವನ್ನು ನೋಡೋಣ. ಇಲ್ಲಿ ನಾಲ್ಕನೇ ಪ್ರಶ್ನೆ one plus sec A divide by sec A equals to sine square A divide by one minus cos A equals to two sec A ಅನ್ನೋದು ಸಾಧಿಸಬೇಕಾಗಿದೆ. ಇದನ್ನು ಸುಳಿಹವನ್ನು ಕೊಟ್ಟಿದ್ದಾರೆ, ಎಡಭಾಗ ಮತ್ತು ಬಲಭಾಗವನ್ನು ಪ್ರತ್ಯೇಕವಾಗಿ ಸಂಕ್ಷೇಪಿಸಿ ಅಂತೇಳಿ. ಮೊದಲಿಗೆ ನಾವು ಎಡಭಾಗವನ್ನು ತಗೊಳ್ತೀನಿ. One plus one plus sec A divide by sec A, ಇದನ್ನು ಬಿಡಿಸ್ಕೊಳ್ತೀನಿ ಎಲ್ ಎಚ್ ಎಸ್. ಇದನ್ನು ನಾವು ಯಾವ ರೀತಿ ಬಿಡಿಸ್ಬೇಕು ಅಂತಂದ್ರೆ ಇಲ್ಲಿ ಒನ್ ಪ್ಲಸ್ ಸೆಕ್ ಎನ್ನು ಒನ್ ಪ್ಲಸ್ ಸೆಕ್ ಎನ್ನು ಒನ್ ಬೈ ಕಾಸ್ ಎ ಅಂತೇಳಿ ಬರ್ಕೊಳ್ಬೋದು. Cos A whole divide by one by cos A. ಮೇಲ್ಗಡೆ ಲಸವನ್ನು ತೆಗೆದಾಗ cos A plus one divide by cos A, ಕೆಳಗಡೆ ಒನ್ ಬೈ ಕಾಸ್ ಎ, ಛೇದನದಲ್ಲಿ ಒನ್ ಬೈ ಕಾಸ್ ಎ. ಇದನ್ನು ಬಿಡಿಸಿದಾಗ cos A plus one divide by cos A into ಇದು cos A divide by one ಅಂತ ಹೇಳಾಗುತ್ತೆ. ಎರಡನ್ನ ಗುಣಿಸಿದಾಗ ಇಲ್ಲಿ cos A cos A cancel ಆಯಿತು, ಉಳಿತೇನು ಕಾಸ್ ಎ ಪ್ಲಸ್ ಒಂದು ಅನ್ನೋದು ಬಂತು. ಇದು ಎಲ್ ಎಚ್ ಎಸ್. ಇನ್ನೊಂದು ಆರ್ ಎಚ್ ಎಸ್ ಅನ್ನು ಬಿಡಿಸ್ಕೊಳ್ಳೋಣ. ಆರ್ ಎಚ್ ಎಸ್ ಏನಿದೆ ಅಂತಂದ್ರೆ sine square A divide by one minus cos A ಅಂತ ಹೇಳಿದೆ. ಇದು ಆರ್ ಎಚ್ ಎಸ್. ಇದನ್ನು ಬಿಡಿಸಿದಾಗ ಸೈನ್ ಸ್ಕ್ವೇರ್ ಎ ಅನ್ನೋದು ನಾವು one minus cos square A ಅಂತೇಳಿ ಬರ್ಕೊಳ್ಬೋದು, ಯಾಕಂದ್ರೆ ಐಡೆಂಟಿಟೀಸು ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು divide by one minus cos A. ಇಲ್ಲಿ ಈ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಅನ್ನೋದು one square minus cos square ಅಂತೇಳಿ ಬರ್ಕೊಳ್ಬೋದು, divide by one minus cos A. ಇದೇನಾಗ್ತದೆ ಅಂತಂದ್ರೆ A square minus B square ರೂಪದಲ್ಲಿ ಬರ್ಕೊಂಡಾಗ one minus cos A into one plus cos A, ಸೂತ್ರ ಒನ್ ಮೈನಸ್ ಕಾಸ್ ಎ. ಸೂತ್ರ ಏನಾಗ್ತದೆ ಇಲ್ಲಿ ಅಂತಂದ್ರೆ A square minus B square equals to A plus B into A minus B. ಆ ರೂಪದಲ್ಲಿ ಇದನ್ನು ಬರ್ಕೊಂಡಿದ್ದೆ ನಾನು. One minus cos A one minus cos A cancel ಆಯಿತು. ಆರ್ ಎಚ್ ಎಸ್ ಅನ್ನೋದೇನು ಬಂತು ಇಲ್ಲಿ ಅಂತಂದ್ರೆ ಒನ್ ಪ್ಲಸ್ ಕಾಸ್ ಎ. ಆದ್ದರಿಂದ ಇವೆರಡನ್ನು ಬಿಡಿಸ್ಕೊಂಡಾಗ L H S equals to R H S ಅಂತ ಹೇಳಾಯ್ತು. ಇದನ್ನು ಸಾಧಿಸಿದ್ದೇವೆ. L H S equals to R H S.
ಮುಂದಿನ ಪ್ರಶ್ನೆ, cosec square A equals to one plus cot square A ನಿತ್ಯ ಸಮೀಕರಣವನ್ನು ಉಪಯೋಗಿಸಿ cos A minus sine A plus one divide by cos A plus sine A minus one equals to cosec A plus cot A ಎಂದು ಸಾಧಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಇದನ್ನು ಛೇದನಗಳಿಗೆ ನಾವು ಈ ಛೇದನ ಅಂಶ ಮತ್ತು ಛೇದನಕ್ಕೆ ಸೈನ್ ಥೀಟಾದಿಂದ ಭಾಗಿಸಿದಾಗ ಏನು ಬರ್ತದೆ ಅನ್ನೋದು ನೋಡೋಣ. ಎಲ್ ಎಚ್ ಎಸ್ ಅನ್ನು ತಗೊಳ್ತೀನಿ ಇಲ್ಲಿ. L H S cos A minus sine A plus one divide by cos A plus sine A minus one. ಇದನ್ನು cos A divide by sine A ಎಲ್ಲಕ್ಕ ಸೈನ್ ಎದಿಂದ ಡಿವೈಡನ್ನು ಮಾಡ್ತೀನಿ. Sine A divide by sine A plus one by sine A whole divide by cos A divide by sine A plus sine A divide by sine A minus one by sine A. ನಂತರ ಇದನ್ನು ನಾವು ಸಿಂಪ್ಲಿಫೈ ಮಾಡಿದಾಗ ಇಲ್ಲಿ ಏನಾಗ್ತದೆ ಅಂತಂದ್ರೆ cos A by sine A ಅಂತಂದ್ರೆ ಕಾಟ್ ಎ ಅಂತ ಹೇಳಾಗ್ತದೆ, minus sine A by sine A ಅಂತಂದ್ರೆ ಒನ್ನು, ಇಲ್ಲಿ ಒನ್ ಪ್ಲಸ್ ಸೈನ್ ಎ ಅಂತಂದ್ರೆ cosec A cosec A whole divide by ಇಲ್ಲಿ ಮತ್ತೆ cot A cot A plus one minus cosec A cosec A. ಇದನ್ನು ಇವಾಗ cot A cot A plus cosec A cosec A minus one ಈ ರೀತಿ ಬರ್ಕೊಳ್ತೇನೆ. Cot A minus cosec A plus one, cot A plus cosec A. ಈ ಮೈನಸ್ ಒನ್ ರೀಪ್ಲೇಸ್ಮೆಂಟ್ನಲ್ಲಿ ಐಡೆಂಟಿಟೀಸನ್ನು ಬಳಸ್ಕೊತೀನಿ ನಾನು. ಆ ಐಡೆಂಟಿಟೀಸ್ ಏನಾಗ್ತದೆ ಅಂತಂದ್ರೆ cosec square A minus cot square A ಅಂತ ಹೇಳಾಗ್ತದೆ. ಇಲ್ಲಿ ಕಾರಣವನ್ನು ಬರಿತೀನಿ, one plus cot square A equals to cosec square A ಅನ್ನೋದು ಕೊಸೆಕ್ ಸ್ಕ್ವೇರ್ ಎ ಅನ್ನೋದು ಐಡೆಂಟಿಟೀಸ್. ಇಲ್ಲಿ ಕಾಟ್ ಸ್ಕ್ವೇರನ್ನು ಆ ಕಡೆ ಕಳಿಸಾಗ cosec square A minus one ಅಂತ ಹೇಳ್ಬಾರ್ದು. ರೀಪ್ಲೇಸ್ ಒಂದರಲ್ಲಿ ಇದನ್ನು ಈ ರೀತಿ ಬರ್ಕೊಳ್ತೇನೆ. ಇಲ್ಲಿ ಈ ರೀತಿ ಬರ್ಕೊಂಡಿನಿ. Whole divide by cot A minus cosec A plus one, cot A plus cosec A minus ಇದನ್ನು cosec A minus cot A into cosec A plus cot A. ಯಾಕಂದ್ರೆ A plus B into A minus B ಪ್ರಕಾರ A square minus B square ಇದೆಲ್ಲ ಆ ರೀತಿ ಬರ್ಕೊಂಡಿನಿ. ಇದನ್ನು divide by cot A minus cosec A plus one. ನಂತರ cot A plus cosec A, ಈ cot A plus cosec A ಅನ್ನು ಕಾಮನ್ ತೆಗೆದಾಗ cot A plus cosec A ಇದನ್ನು ಕಾಮನ್ ತೆಗೆದಾಗ ಇದ್ರ ರಿಪ್ಲೇಸ್ಮೆಂಟ್ ಒನ್ ಅನ್ನೋ ಇರ್ತದೆ, ಮೈನಸ್ ಇಲ್ಲಿ ಏನಾಗಿರ್ತದೆ ಅಂತಂದ್ರೆ ಬ್ರ್ಯಾಕೆಟ್ನಲ್ಲಿ cosec A minus cot A ಅನ್ನೋದು ಉಳಿತದೆ, whole divide by cot A minus cosec A. Cot A plus cosec A, ಇಲ್ಲಿ ಬ್ರ್ಯಾಕೆಟನ್ನು ಬಿಡಿಸಿದಾಗ one minus cosec A minus cosec A plus cot A ಅಂತೇಳಿ ಬರ್ತದೆ. ಇದು ಕಾಟ್ ಎ. ಇದನ್ನು ಇಲ್ಲಿ ನಾವು ಮಲ್ಟಿಪ್ಲೈ ಮಾಡಿದಾಗ ಮೈನಸ್ ಇಂಟು ಪ್ಲಸ್ ಮೈನಸ್ ಆಯಿತು, ಇಲ್ಲಿ minus into minus plus cot A ಅಂತ ಹೇಳಿತು, whole divide by divide by ಇಲ್ಲಿ cot A minus cosec A plus one, ಇಲ್ಲಿ ಪ್ಲಸ್ ಒನ್ ಅನ್ನೋದು ಬೇಕು. ಇವೆರಡು ಕ್ಯಾನ್ಸಲ್ ಆದಾಗ ಉಳಿತೇನು cot A plus cosec A, cosec A ಅನ್ನೋದು ಉಳಿತು. ಇದು ನಮಗೆ ಬೇಕಾದಂಥ ಆರ್ ಎಚ್ ಎಸ್ ಉತ್ತರವಾಗಿದೆ. ಆದ್ದರಿಂದ L H S equals to R H S. ಆರನೇ ಭೇಟಿಲಿ root one plus sine A divide by one minus sine A, ಇದ್ರ ಪರಿಹಾರವನ್ನು ನೋಡೋಣ. L H S root one plus sine A divide by one minus sine A. ಇದನ್ನು ಛೇದನವನ್ನು ಅಕರ್ಣಿಕಾರಕ ಮಾಡಿದಾಗ one plus sine A divide by one minus sine A, sine A into one plus sine A divide by one plus sine A. ಛೇದನವನ್ನು ಅಕರ್ಣಿಕಾರಕ ಮಾಡೋದಂದ್ರೆ ಏನಂದ್ರೆ ಇಲ್ಲಿ ಛೇದನದಲ್ಲಿ ಮೈನಸ್ ಅನ್ನ ಇದ್ದಾಗ ಅದು ಪ್ಲಸ್ ಪ್ಲಸ್ದಿಂದ ಡಿವೈಡ್ ಮಾಡಬೇಕು ಅಂಶಕ್ಕೆ ಮತ್ತು ಛೇದನಕ್ಕೆ. ಅವಾಗ one plus sine A whole square ಅನ್ನೋದು ಸಿಕ್ತು, divide by one square minus sine square A ಅನ್ನೋದು ಸಿಗ್ತದೆ, whole divide by one square minus sine square. ಛೇದನದಲ್ಲಿ A minus B into A plus B ಇದೆ, ಹಾಗಾಗಿ one square minus sine square ಅಂತ ತಗೋತೀನಿ. ಈ ಅಂಶದ ಸ್ಕ್ವೇರ್ ಸ್ಕ್ವೇರ್ ಅನ್ನು ಕ್ಯಾನ್ಸಲ್ ಆದಾಗ ಒನ್ ಪ್ಲಸ್ ಸೈನ್ ಎ ಅನ್ನೋದು ಅಂಶದಲ್ಲಿ ಉಳಿತು. ಕೆಳಗಡೆ ಇದು ಒನ್ ಮೈನಸ್ ಸೈನ್ ಸ್ಕ್ವೇರ್ ಅಂತಂದ್ರೆ ಕಾಸ್ ಸ್ಕ್ವೇರ್ ಎ ಅಂತ ಹೇಳಾಗ್ತದೆ, ಅದಕ್ಕೆ ರೂಟ್ ಇದೆ ಇನ್ನು one plus sine A divide by ಇದು ರೂಟ್ ಕಾಸ್ ಸ್ಕ್ವೇರ್ ಅನ್ನು ಕ್ಯಾನ್ಸಲ್ ಆಗಿ ಕಾಸ್ ಎ ಅನ್ನೋದು ಬರ್ತದೆ. ಇದನ್ನು ನಾವು one divide by cos A ಅಂತೇಳಿ ಬರ್ಕೊಳ್ಬೋದು, plus sine A divide by cos A. ಇವೆರಡು ಒನ್ ಬೈ ಕಾಸ್ ಎ ಅಂತಂದ್ರೆ ಸೆಕ್ ಎ ಅಂತ ಹೇಳಾಗ್ತದೆ, into sine A by cos A plus sine A by cos A ಅಂತಂದ್ರೆ ಟ್ಯಾನ್ ಎ ಅಂತ ಹೇಳಾಗ್ತದೆ. ಇದು ಉತ್ತರ. L H S equals to R H S.
ಏಳನೇ ಬೀಟಿಲಿ sine theta minus two sine cube theta divide by two cos cube theta minus cos theta equals to tan theta ಎಂದು ಸಾಧಿಸಿ. ಇಲ್ಲಿ L H S equals sine theta minus two sine cube theta divide by two cos cube theta minus cos theta. ಮೇಲ್ಗಡೆ ಸೈನ್ ಥೀಟಾವನ್ನು ಕಾಮನ್ ತೆಗೆದಾಗ ಸೈನ್ ಥೀಟಾ ಕಾಮನ್ ತೆಗೆದಾಗ one minus two sine square theta ಅನ್ನೋದು ಬಂತು. ಕೆಳಗಡೆ ಕಾಸ್ ಥೀಟಾವನ್ನು ಕಾಮನ್ ತೆಗೆದಾಗ ಕಾಸ್ ಥೀಟಾವನ್ನು ಕಾಮನ್ ತೆಗೆದಾಗ two cos square theta minus ಒಂದು ಅನ್ನೋದು ಬಂತು. ಇಲ್ಲಿ sine theta divide by cos theta, ನಂತರ ಇದನ್ನು one minus two sine square ಥೀಟಾವನ್ನು one minus cos square theta ಅಂತೇಳಿ ಬರ್ಕೊಳ್ತೀನಿ, ಯಾಕಂದ್ರೆ ಐಡೆಂಟಿಟೀಸು five two cos square theta minus one. Sine theta divide by cos theta ಅಂತಂದ್ರೆ ಇದು ಟ್ಯಾನ್ ಥೀಟಾ ಅಂತ ಹೇಳಾಗ್ತದೆ. ಇಲ್ಲಿ ಒನ್ ಮೈನಸ್ ಟೂದಿಂದ ಮಲ್ಟಿಪ್ಲೈ ಮಾಡಿದಾಗ ಟೂ ಬಂತು, minus into minus plus two cos square theta whole divide by two cos square theta minus one. Tan theta into ಇದು ಇಲ್ಲಿ ಟೂನಲ್ಲಿ ಒನ್ನನ್ನು ಹೋದರೆ ಮೈನಸ್ ಒನ್ ಬರ್ತಾ, ಟೂ ಕಾಸ್ ಸ್ಕ್ವೇರ್ ಥೀಟಾ ಉಳಿತು, ಟೂ ಕಾಸ್ ಸ್ಕ್ವೇರ್ ಥೀಟಾ. ಇಲ್ಲಿ ಎರಡರಲ್ಲಿ ಒಂದನ್ನು ಹೋದಾಗ ಮೈನಸ್ ಒಂದು ಭಾಗಿಲೆ two cos square theta minus one. ಇವೆರಡು ಕ್ಯಾನ್ಸಲ್ ಆಗಿ ಉಳಿತೇನೋ ಆನ್ಸರು ಟ್ಯಾನ್ ಥೀಟಾ. ಇದು ನಮ್ಗೆ ಬೇಕಾದಂಥ ಉತ್ತರ L H S equals to R H S. ಎಂಟನೇ ಬೀಟಿಲಿ sine A plus cosec A whole square plus cos A plus sec A whole square equals to seven plus tan square A plus cot square ಎಂದು ಸಾಧಿಸಬೇಕಿದು. ಇಲ್ಲಿ L H S sine square A plus cosec square A plus two sine A into cosec A. ಇದು A plus B whole square ಪ್ರಕಾರ ಬಿಡಿಸ್ಕೊಂಡಿನಿ, plus cos square A plus sec square A plus two cos A cos A into sec A. ಇದನ್ನು sine square A sine square A ಮತ್ತು ಇದು ಕಾಸ್ ಸ್ಕ್ವೇರ್ ಎನ ಇಲ್ಲಿ ಬರ್ಕೋತೀನಿ, plus cos square A cosec square A cosec square A plus ಇದು sec square A plus two sine A into cosec A, ಇದು plus two cos A into sec A.
ಇಲ್ಲಿ ತಾವು ಅಬ್ಸರ್ವ್ ಮಾಡ್ಬೋದು, sine square A plus cos square ಅಂತಂದ್ರೆ ಒನ್ ಅಂತ ಹೇಳಾಗ್ತದ, ಅದನ್ನು ಇಲ್ಲಿ ಬರ್ಕೊಳ್ತೀನಿ ಒನ್ ಅಂತ ಹೇಳಿ. ನಂತರ ಈ ಕೊಸೆಕ್ ಸ್ಕ್ವೇರ್ ಎ ಅನ್ನೋದು ಕೊಸೆಕ್ ಸ್ಕ್ವೇರ್ ಎ ಅನ್ನೋದು one plus cot square A ಅಂತ ಹೇಳಿ ಬರ್ಕೊಳ್ಬೋದು. ಪ್ಲಸ್ ಸೆಕ್ ಸ್ಕ್ವೇರ್ ಅನ್ನೋದು one plus tan square A ಅನ್ನೋದು ಬರ್ಕೊಳ್ತೀನಿ ಐಡೆಂಟಿಟೀಸ್ ಪ್ರಕಾರ. Plus two sine A as it is, ಈ ಕೊಸೆಕ್ ಎ ಅನ್ನೋದು ಒನ್ ಬೈ ಸೈನ್ ಎ ಅಂತೇಳಿ ಬರ್ಕೊಳ್ತೀನಿ. Plus two cos A as it is into ಈ ಸೆಕ್ ಎ ಅನ್ನೋದು ಒನ್ ಬೈ ಕಾಸ್ ಎ ಅಂತೇಳಿ ಬರ್ಕೋತೀನಿ. Cos A cos A, sine A sine A cancel ಆಯಿತು. ಉಳಿದಿದ್ದನ್ನು ಎಲ್ಲವನ್ನು ಬರ್ಕೊಳ್ಳೋಣ. ಒಂದು ಪ್ಲಸ್ ಒಂದು plus cot square A plus ಒಂದು plus tan square A plus two plus two ಅನ್ನೋದು ಬಂತು. ಇವೆಲ್ಲವನ್ನು ಕೂಡಿಸಿದಾಗ ಎರಡು ಪ್ಲಸ್ ಎರಡು ನಾಲ್ಕು, ಐದು, ಆರು, ಇದೊಂದು ಏಳು, ಏಳು plus cot square A plus tan square A, ಇದು ಬೇಕಾದಂಥ ಉತ್ತರವನ್ನು ಸಿಕ್ತು. ಆದ್ದರಿಂದ L H S equals to R H S. ಮುಂದಿನ ಪ್ರಶ್ನೆ, cosec A minus sine A into sec A minus cos A equals to one plus one divide by tan A plus cot A ಎಂದು ಸಾಧಿಸಿ. ಸುಳುವು ಎಡಭಾಗ ಮತ್ತು ಬಲಭಾಗವನ್ನು ಪ್ರತ್ಯೇಕವಾಗಿ ಬಿಡಿಸಿ. ಇಲ್ಲಿ ಎಲ್ ಎಚ್ ಎಸ್ ಅನ್ನು ತಗೊಳ್ತೀನಿ ನಾನು. L H S cosec A ಅನ್ನೋದು ಒನ್ ಬೈ ಸೈನ್ ಎ ಅಂತ ಹೇಳಿ ಬರ್ಕೊಳ್ಬೋದು. One by sine A minus sine A divide by one. Sec A ಅನ್ನೋದು one by cos A minus cos A divide by one. ನಂತರ ಇದನ್ನು L H S L C M ಅನ್ನು ತೆಗೆದಾಗ ಸೈನ್ ಎ ಅನ್ನೋದು ಬಂತು ಇಲ್ಲಿ L C M one minus sine square A ಅಂತ ಹೇಳಿ ಆಗ್ತದೆ. ಇದನ್ನು ಈ ಕಡೆ ಮಲ್ಟಿಪ್ಲೈ ಆದ ಮಾಡಿದಾಗ ಈಗ ಇಲ್ಲಿ ಕಾಸ್ ಎ ಅನ್ನೋದು ಎಲ್ ಸಿ ಎಮ್ ಬಂತು, one minus cos square A ಅನ್ನೋದು ಬಂತು. ಒನ್ ಮೈನಸ್ ಸೈನ್ ಸ್ಕ್ವೇರ್ ಅನ್ನೋದು ಕಾಸ್ ಸ್ಕ್ವೇರ್ ಎ ಅಂತ ಹೇಳಾಗ್ತದೆ, divide by sine A into ಇದು sine square A divide by cos A. One minus cos square ಅನ್ನೋದು ಸೈನ್ ಸ್ಕ್ವೇರ್ ಎ ಐಡೆಂಟಿಟೀಸ್ ಪ್ರಕಾರ ಬರ್ಕೊಂಡು ನಿತ್ಯ ಸಮೀಕರಣ. ಕಾಸ್ ಎ ಒಂದು ಕಾಸ್ ಎ ಕ್ಯಾನ್ಸಲ್ ಆಯಿತು, ಸೈನ್ ಎ ಒಂದು ಸೈನ್ ಎ ಕ್ಯಾನ್ಸಲ್ ಆಯಿತು, ಉಳಿತೇನು cos A into sine A ಅನ್ನೋದು ಉಳಿತು. ಇದು ಒಂದು ಎಲ್ ಎಚ್ ಎಸ್ ಅನ್ನು ಬಿಡಿಸಿದಾಗ. ಇನ್ನು ಆರ್ ಎಚ್ ಎಸ್ ಅನ್ನು ಬಿಡಿಸರಿ. ಆರ್ ಎಚ್ ಎಸ್ ಅನ್ನು ಬಿಡಿಸಿದಾಗ one divide by tan A plus cot A ಅಂತ ಹೇಳಿದೆ. ಕಾಟ್ ಎ ಇದನ್ನು ಒಂದು ಭಾಗಿಲೆ ಸೈನ್ ಎ ಭಾಗಿಲೆ ಕಾಸ್ ಎ, ಟ್ಯಾನ್ ಎ ಅನ್ನೋದು ಈ ರೀತಿ ಬರ್ಕೊಳ್ತೀನಿ. ಕಾಟ್ ಅನ್ನೋದು ಕಾಸ್ ಎ ಭಾಗಿಲೆ ಸೈನ್ ಎ.
ಒಂದು ಭಾಗಿಲೆ ಲಸವನ್ನು ತೆಗೆದಾಗ ಛೇದನದಲ್ಲಿ cos A into sine A ಅನ್ನೋದು ಬಂತು. ಇದು ಮಲ್ಟಿಪ್ಲೈ ಮಾಡಿದಾಗ sine square A plus cos square A ಅಂತ ಹೇಳಾಗ್ತದೆ. ಇದನ್ನು ಒಂದು ಭಾಗಿಲೆ ಒಂದು sine square A plus cos square ಒಂದು ಆಗ್ತದೆ, divide by cos A into sine A. ಇದನ್ನು ಅಂಶಕ್ಕೆ ಶಿಫ್ಟ್ ಮಾಡಿದಾಗ one divide by one into cos A into sine A divide by one, ಎರಡು ಮಲ್ಟಿಪ್ಲೈ ಮಾಡಿದಾಗ cos A into sine A. ಆದ್ದರಿಂದ L H S equals to R H S, ಎರಡು ಈಕ್ವಲ್ ಅದು. ಇದನ್ನು ಸಾಧಿಸಿದ್ದೇವೆ. ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ, one plus tan square A divide by one plus cot square A equals to one minus tan A whole square divide by one minus cot A whole square ಅನ್ನೋದು ಸಾಧಿಸಬೇಕಾಗಿದೆ. ಈಕ್ವಲ್ಸ್ ಟು ಟ್ಯಾನ್ ಸ್ಕ್ವೇರ್ ಅಂತ ಹೇಳಿ ಮತ್ತೆ ಇಲ್ಲಿ L H S R H S ಅನ್ನು ಸಪ್ರೇಟ್ ತಗೋಬೇಕು. L H S one plus tan square A divide by one plus cot square A. ಅಂಶದಲ್ಲಿ one plus tan square A as it is ಬರ್ಕೊಳ್ತೀನಿ. ಛೇದನದಲ್ಲಿ one plus ಇದು ಕಾಟ್ ಸ್ಕ್ವೇರ್ ಅನ್ನೋದು one by tan square A ಅಂತೇಳಿ ಬರ್ಕೊಳ್ಬೋದಲ್ಲ, ಟ್ಯಾನ್ ಸ್ಕ್ವೇರ್ ಎ ಅಂತೇಳಿ ಬರ್ಕೊಂಡಿನಿ. One plus tan square A divide by ಇಲ್ಲಿ ಲಸವನ್ನು ತೆಗೆದಾಗ tan square A plus one divide by tan square A. ಇದನ್ನು one plus tan square A divide by one into tan square A divide by one plus one plus tan square A. ಈ one plus tan square A one plus tan square A cancel ಆಯಿತು. ಉಳಿತೇನಿಲ್ಲಿ ಬರೀ ಟ್ಯಾನ್ ಸ್ಕ್ವೇರ್ ಎ ಅನ್ನೋದು ಉಳಿತು. ಆರ್ ಎಚ್ ಎಸ್ ಬಂತು. ಇನ್ನೊಂದು ಬಿಡಿಸೋಣ. ಇಲ್ಲಿ ಇನ್ನೊಂದು ಆರ್ ಎಚ್ ಎಸ್ ಕೊಟ್ಟಿದ್ದಾರೆ. One minus tan A divide by one minus cot A whole square. ಇದನ್ನು ಬಿಡಿಸಿದಾಗ one minus tan A divide by one minus one by tan A whole square. One minus tan A whole divide by tan A minus one divide by tan A ಇದು ಹೋಲ್ ಸ್ಕ್ವೇರ್ ಅಂತೇಳಿ ಆಗ್ತದೆ. ನಂತರ ಇಲ್ಲಿ ಅಂಶದಲ್ಲಿ one minus tan A as it is ಬರ್ಕೊಳ್ತೀನಿ. ಛೇದನದಲ್ಲಿ ಇಲ್ಲಿ ಮೈನಸ್ ಅನ್ನು ಕಾಮನ್ ತೆಗೆದಾಗ one minus tan A tan A divide by tan A ಇದು ಹೋಲ್ ಸ್ಕ್ವೇರ್ ಅನ್ನೋದು ಆ್ಯಸ್ it is ಇರ್ತದೆ. ಇವಾಗ one minus tan A divide by one into ಇದೇನಾಗ್ತದೆ tan A divide by one minus tan A ಟ್ಯಾನ್ ಎ ಇಲ್ಲಿ ಮೈನಸ್ ಹೊರಗಡೆ ಹೋಲ್ ಸ್ಕ್ವೇರ್ ಅನ್ನೋದು ಇರ್ತದೆ. One minus tan A one minus tan A cancel ಆಯಿತು. ಟ್ಯಾನ್ ಎ ಇದು ಮೈನಸ್, ಇದು ಹೋಲ್ ಸ್ಕ್ವೇರನ್ನು ಬಿಡಿಸಿದಾಗ ಇದು ಟ್ಯಾನ್ ಸ್ಕ್ವೇರ್ ಎ ಅಂತೇಳಿ ಆಗ್ತದೆ. L H S equals to R H S ಅಂತೇಳಿ ಬಂತು. ಇದನ್ನು ಸಾಧಿಸಿದ್ದೇವೆ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ತ್ರಿಕೋನಮಿತಿಯ ಪ್ರಸ್ತಾವನೆ ಸಂಪೂರ್ಣ ಅಭ್ಯಾಸವನ್ನು ಬಿಡಿಸಿದ್ದೇನೆ. ಈ ವಿಡಿಯೋದಲ್ಲಿ ಹನ್ನೊಂದು ಪಾಯಿಂಟ್ ನಾಲ್ಕರ ಸಂಪೂರ್ಣ ಪರಿಹಾರಗಳನ್ನು ಕೊಟ್ಟಿದ್ದೇನೆ. ಹಿಂದಿನ ವಿಡಿಯೋದಲ್ಲಿ ಹನ್ನೊಂದು ಪಾಯಿಂಟ್ ಒಂದು, ಹನ್ನೊಂದು ಪಾಯಿಂಟ್ ಎರಡು, ಹನ್ನೊಂದು ಪಾಯಿಂಟ್ ಮೂರರ ಪರಿಹಾರಗಳಿವೆ. ಆ ವಿಡಿಯೋದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೇನೆ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.